ಎಸ್, gange gowri ಸಿನಿಮಾದ ಮತ್ತೊಬ್ಬರು ನಟಿ ಇದ್ದಾರೆ ನಮ್ಮ ಜೊತೆ, ಮಮತಾ ಗೌಡ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಾಡಿದ್ದು 29ಕ್ಕೆ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಂದು ಒಳ್ಳೆಯ ಸಬ್ಜೆಕ್ಟ್ ಇಟ್ಕೊಂಡು ಬರ್ತಾ ಇದ್ರೆ ನಿಮ್ಮ ಪಾತ್ರ ಇದರಲ್ಲಿ ಹೇಗಿರುತ್ತೆ, ಈ ಪಾತ್ರಕ್ಕೆ ನೀವು ಹೇಗೆ ಆಯ್ಕೆ ಆದ್ರಿ ಅಂತ ಹೇಳಿ.
ನನ್ನ ಪಾತ್ರ ಬಂದು ರತಿ ಪಾತ್ರ.
ಹ್ಮ್
ಎಲ್ಲರಿಗೂ ಗೊತ್ತಿರುತ್ತೆ ರತಿ ಮನ್ಮಥ ಅಂದರೆ, ಬಟ್ ಗೊತ್ತಿಲ್ಲದೆ ಇರೋರು ಖಂಡಿತ ಸಿನಿಮಾ ನೋಡಿದ್ರೆ ಗೊತ್ತಾಗ್ಬಿಡತ್ತೆ.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಒಂದು ಒಳ್ಳೆ ಕಾನ್ಸೆಪ್ಟು, ಒಂದೊಳ್ಳೆ ಸ್ಟೋರಿ ಜೊತೆಗೆ ಬರ್ತಾಯಿದ್ದೀವಿ.
ಹ್ಮ್
ಅದರಲ್ಲೂ ಈಗಿನ ಜನ್ರೇಷನ್ಗೆ ಈ ಸ್ಟೋರಿ ಗೊತ್ತೇ ಇಲ್ಲ ಬಿಡಿ, ನಮಗೂ ಸ್ವಲ್ಪ ಮರ್ತಂಗಾಗಿತ್ತು.
ಹ್ಮ್ ಹ್ಮ್
ಇದನ್ನು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ, ನನಗೆ ಗೊತ್ತಿಲ್ಲ ನಾನು ಒಂದು ಮೈಥಾಲಜಿ ಮಾಡ್ಬೋದಾ ಅನ್ನೋ ಅಷ್ಟು ಕೆಪಾಸಿಟಿ ನನಗಿದೆಯಾ ಅಂತ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸೊ ಗಣೇಶ್ ಕಾಸರಗೋಡ್ ಸರು ನನಗೆ ಕಾಸ್ಟ್ ಮಾಡಿದ್ರು.
ಹ್ಮ್
ಸೊ ಇಲ್ಲ, ನಿನ್ನ ಪಾತ್ರ ಇಷ್ಟೇ ಸಿಂಪಲಾಗಿರುತ್ತೆ, ಇಷ್ಟೇ ಮುದ್ದಾಗೂ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ರತಿ ಹೇಗಿರ್ತಾರೋ ಹಾಗೇ ಇದ್ದೀರಾ ನೀವು ಅಂತೇಳಿ ಒಂಥರ ಏನಂತಾರೆ ಸ್ಕೈಯಿಂದ ಹಾರ್ತಾ ಇರೋ ಥರ ನನಗೆ ಇದು ಮಾಡಿಬಿಟ್ಟು ಕ್ಯಾರೆಕ್ಟ್ರನ್ನ ಫಿಕ್ಸ್ ಮಾಡಿದ್ರು.
ಹ್ಮ್ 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 ಹ್ಮ್
ನೈಸ್, ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ.
ಹ್ಮ್
ಒಂದು ಡಾನ್ಸ್ ಮುಖಾಂತರ ನನ್ನ ಪಾತ್ರ ಓಪನಿಂಗ್ ಆಗುತ್ತೆ, ಹಾಗೆ ಒಂದು ಡೈಲಾಗ್ ಇರುತ್ತೆ.
ಹ್ಮ್.
ಅಂದರೆ ಶಿವ ಏನು ಮಾಡ್ತಾರೆ ಗೊತ್ತು ನಿಮಗೆ, ಅದ್ರ ಮುಖಾಂತರ ನನ್ನ ಒಂದು ಡೈಲಾಗ್ ಮುಖಾಂತರ ಪಾತ್ರ ಎಂಡ್ ಆಗುತ್ತೆ.
ಹೌದು. ಹ್ಮ್. ಸೂಪರ್. ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಎಷ್ಟು ಸಿನಿಮಾಗಳಲ್ಲಿ ಮಾಡಿದ್ರೆ, ಮುಂದೆ ಪ್ರಾಜೆಕ್ಟ್ಗಳಿದೆಯಾ, ಹೇಗೆ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ರಿ, ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ, ನೀವು ಯಾವ ಮೂಲತಃ ಯಾವ ಕಡೆಯವರು ಅಂತ ಹೇಳಿ.
ನಾನು ಮೂಲತಃ ಬೆಳೆದಿದ್ದು ಸ್ಕೂಲಿಂಗ್ ಎಲ್ಲ ಇಲ್ಲೇ ಬ್ಯಾಂಗ್ಳೂರೇ.
ಹ್ಮ್ ಹ್ಮ್
ಬಟ್ ನಾನು ಮೂಲತಃ ಮಳವಳ್ಳಿ, ಮಂಡ್ಯ ಸೈಡು.
ಹ್ಮ್ ಹ್ಮ್
ಅಂದರೆ ಅಪ್ಪ ಅಮ್ಮದು ಆವಾಗವಾಗ ವಿಸಿಟ್ ಮಾಡ್ತಿರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ನಾನು ಮೂಲತಃ ಈ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸಡನ್ ಎಂಟ್ರಿ, ಒಂದು ಯಾವುದೋ ಒಂದು ಪ್ರಾಜೆಕ್ಟ್ ಮುಖಾಂತರ ಎಂಟ್ರಿ ಕೊಟ್ಟೆ.
ಹ್ಮ್
ಒಂದಷ್ಟು ಸಿನಿಮಾಗಳು, ಯುವರತ್ನದಲ್ಲಿ ಕಾಣಿಸ್ಕೋತೀನಿ, ಹಾಗೆ ಮೊದಲ ಮಳೆ, ಕಾಸಿನ ಸರ, ಸ್ಟೂಡೆಂಟ್, ಹೌದು ಸ್ಟೂಡೆಂಟ್ ಪಾತ್ರ.
ಹ್ಮ್. ಯುವರತ್ನದಲ್ಲಿ ಅಪ್ಪು ಸರ್. ಓಕೆ. ಹ್ಮ್
ಒಂದು 40 ದಿನ ಕೆಲಸ ಮಾಡಿದ್ದೀವಿ ಅನ್ಕೋತೀನಿ.
ಹ್ಮ್
ಆಗಾಗ ಬಂದು ಹೋಗ್ತೀನಿ ಪಾತ್ರದಲ್ಲಿ.
ಹ್ಮ್
ಆ್ಯಂಡ್ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅನ್ನೋದಕ್ಕೆ ತುಂಬ ನನಗೆ ಏನಂತಾರೆ ಒಂದು ಓವರ್ ವೆಲ್ಮಿಂಗ್ ಅಂತ ಹೇಳ್ಬೋದು.
ಹ್ಮ್. ಅಪ್ಪು ಸರ್ ಜೊತೆ. ಹ್ಮ್ ಹ್ಮ್
ನೈಸ್ ಎಕ್ಸ್ಪೀರಿಯನ್ಸ್.
ಹ್ಮ್
ಹಾಗೆ ವಿಜಯ ರಾಘವೇಂದ್ರ ಸರ್ ಜೊತೆ 2 ಸಿನಿಮಾ ಮಾಡಿದ್ದೆ.
ಹ್ಮ್
ಒಂದು ಅವಾರ್ಡ್ ಮೂವಿ ಕಾಸಿನ ಸರ ಅಂತ.
ಹ್ಮ್
ಅದರಲ್ಲಿ ತುಂಬ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಯಾಕಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ, ಉಮಾಶ್ರೀ ಅಮ್ಮ ಆಗಿರ್ಬೋದು, ಇವರು ಈಗ ಮೊನ್ನೆ ಮದುವೆ ಆಯ್ತಲ್ಲ ಅವ್ರ ಮಗಳದು, ಮಂಡ್ಯ ರಮೇಶ್ ಸರು, ಅವ್ರ ಎಕ್ಸ್ಪೀರಿಯನ್ಸ್ಗಳು ಕೂಡ ನಂಗೆ ತುಂಬ ಶೇರ್ ಮಾಡ್ತಾಯಿದ್ರು ಸೆಟ್ಟಲ್ಲಿ.
ಹ್ಮ್ ಹ್ಮ್. ಹಾಂ, ಮಂಡ್ಯ ರಮೇಶ್. ಹ್ಮ್
ಅದು ಕೂಡ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ.
ಹ್ಮ್
ganesh rao ಸರ್ ಕೂಡ ಒಂದು ಸಿನಿಮಾದಲ್ಲಿ ಮಾಡಿದರು ವಿಜಯ ರಾಘವೇಂದ್ರ ಸರ್ ಜೊತೆ.
ಹ್ಮ್
ಅಲ್ಲಿ ನನಗೆ ಸರ್ ಪರಿಚಯ ಆಗಿದ್ದು.
ಹ್ಮ್
ಈಗೊಂಥರ ಫ್ಯಾಮಿಲಿ ಫ್ರೆಂಡ್ ಆಗಿಬಿಟ್ಟಿದ್ದಾರೆ ಗಣೇಶ್ ಸರು.
ಹ್ಮ್ ಹ್ಮ್
ಅವ್ರು ಯಾವುದೇ ಸಿನಿಮಾ ನನಗೆ ಕಾಸ್ಟ್ ಮಾಡಿದ್ರೂ ಆಫರ್ ಮಾಡಿದ್ರೂ they will be okay.
hmm
ಅಮ್ಮನೂ ಅಷ್ಟೇ.
ಹ್ಮ್
ಅದರಲ್ಲೂ ಅಮ್ಮಂಗೆ ತುಂಬ ಇಷ್ಟ ನಾನು ಸಿನಿಮಾದಲ್ಲಿ ಕಾಣಿಸ್ಕೋಬೇಕು, ಒಂದೊಳ್ಳೆ ಪಾತ್ರದ ಮೂಲಕ ಜನ ನನ್ನ ಗುರುತಿಸ್ಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ವೆಯ್ಟಿಂಗ್, ಇನ್ನೂ ಒಂದಷ್ಟು ಪ್ರಾಜೆಕ್ಟ್ಸ್ ಬರೋದ್ರಲ್ಲಿದೆ.
ಹ್ಮ್.
ಮಮತಾ ಗೌಡ ಯಾರು ಅಂತ ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಿಲ್ಲ. ಬಟ್ ಇಂಡಸ್ಟ್ರೀಲಿ ಒಂದಷ್ಟು ಜನಕ್ಕೆ ಗೊತ್ತು, ಯಾರು ಮಮತಾ ಗೌಡ, ಹಿನ್ನೆಲೆ ಏನು, ಹೆಂಗೆ ಬಂದರು ಅಂತ. ಸೊ ಮುಂದಿನ ದಿನಗಳಲ್ಲಿ ಒಂದಷ್ಟು ಪ್ರಾಜೆಕ್ಟ್ಸ್ಗೆ ಕಾಣಿಸ್ಕೋತೀನಿ. ಸದ್ಯಕ್ಕೆ ಗಂಗೆ ಗೌರಿ ಚಿತ್ರದಲ್ಲಿ ರತಿಯಾಗಿ ಕಾಣಿಸ್ಕೋತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಪೋರ್ಟ್ ತುಂಬ ಮುಖ್ಯ. ಇದೇ 29ನೇ ತಾರೀಕು ಶುಕ್ರವಾರ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಎಸ್, ನಿಮ್ಗೆ ಆಲ್ the best. ಇದು ಸೂಪರ್ ಡೂಪರ್ ಹಿಟ್ ಆಗಲಿ, ಜನ ಇದನ್ನು ಅಪ್ಕೊಳ್ಳಿ, ಒಪ್ಕೊಳ್ಳಿ. Thank you so much and all the best ನಿಮಗೆ.
Thank you.
Thank you.